ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಬಂದುಬಿಟ್ಟು ಏನಪ್ಪಾ ಅಂತಂದರೆ, ನೀವು ಕಳೆದ 2 ವರ್ಷಗಳಿಂದ ಹೊಸ ration card ಪಡೆದುಕೊಳ್ಳಲು ಅರ್ಜಿಯನ್ನು ಸಲ್ಲಿಸಿದ್ರೆ ಅದಕ್ಕಾಗಿ ಕಾದು ಕುಳಿತವರಲ್ಲಿ ಏನಪ್ಪಾ ಅಂತಂದರೆ ನಿಮಗೆ ಈ ಒಂದು ಹೊಸ ಸುದ್ದಿ ಅಂತ ಹೇಳ್ಬೋದು. ಮೊದಲ ಬಾರಿ ನೀವು ಏನಾದರೂ ನಮ್ಮ ಚಾನಲ್ನ ಏನಪ್ಪಾ ಅಂದ್ರೆ ವಿಡಿಯೋ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡೋಣ. ರಾಜ್ಯ ಸರ್ಕಾರ ಹೊಸ ಅಪ್ಡೇಟ್ ನೀಡಿದ್ದು, ನೀವೇನಾದರೂ ಹೊಸ APL ಅಥವಾ BPL ಕಾರ್ಡ್ಗೆ ಪಡೆದುಕೊಳ್ಳಲು ಏನಪ್ಪಾ ಅಂತಾರೆ ಅರ್ಜಿಯನ್ನು ಸಲ್ಲಿಸಿದ್ರೆ ಸದ್ಯದಲ್ಲಿಯೇ ನಿಮಗೆ ಕಾರ್ಡ್ ವಿತರಣೆ ಮಾಡುವಂಥ ಒಂದು ಗುಡ್ ನ್ಯೂಸ್ ಅನ್ನು ನೀಡಿ ಅಂತ ಹೇಳ್ಬೋದು. ರಾಜ್ಯದಲ್ಲಿ BPL ಕಾರ್ಡ್ನ ಬೇಡಿಕೆ ಎಷ್ಟು ಹೆಚ್ಚಾಗಿದೆ ಅನ್ನುವುದನ್ನು ನಾವು ಈ ವಿಶೇಷವಾಗಿ ತಿಳಿಸೋದು ಬೇಡ. ಯಾಕಂತಂದ್ರೆ ಇಂದು ಪ್ರತಿಯೊಬ್ಬರು ಕೂಡ ration card ಪಡೆದುಕೊಳ್ಳಲು ಏನಪ್ಪಾ ಅಂತಂದ್ರೆ ಕಾತುರದಿಂದ ಕಾಯ್ತಾ ಇದ್ರೆ ಅಂತ ಗೊತ್ತಾಗುತ್ತೆ. ration card ಯಾರ ಬಳಿ ಇದೆಯೋ ಅವರು ಸರ್ಕಾರದ ಗ್ಯಾರಂಟಿ ಉಚಿತ ಯೋಜನೆಗಳನ್ನ ಪಡೆದುಕೊಳ್ಳಲು ಸಾಧ್ಯವಿದೆ. ಈ ಹಿನ್ನೆಲೆಯಲ್ಲಿ ಕಳೆದ ಏನಪ್ಪಾ ಅಂತಂದ್ರೆ 2 ವರ್ಷಗಳಿಂದ ಹೊಸ ಪಡಿತರ ಚೀಟಿ ಪಡೆದುಕೊಳ್ಳಲು ಏನಪ್ಪಾ ಅಂತಂದ್ರೆ ಅರ್ಜಿಯನ್ನು ಸಲ್ಲಿಸುವವರು ಪಡಿತರ ಚೀಟಿಗಾಗಿ ಕಾದು ಕುಳಿತಿದ್ದಾರೆ ಅಂತ ಹೇಳ್ಬಹುದು. ಇನ್ನು ಜನವರಿ ಏನಪ್ಪಾ ಅಂತಂದ್ರೆ ಮೊದಲ ವಾರದಲ್ಲಿ ಅರ್ಜಿ ಸಲ್ಲಿಕೆ ಮಾಡಿರುವ ಕೆಲವು ಕುಟುಂಬಗಳಿಗೆ APL ಹಾಗೂ BPL card ವಿತರಣೆ ಮಾಡಲು ಏನಪ್ಪಾ ಅಂತಂದ್ರೆ ಸರ್ಕಾರ ನಿರ್ಧರಿಸಿದೆ ಅಂತ ಹೇಳ್ಬೋದು. ಇನ್ನು 2.5 ವರ್ಷಗಳಿಂದ BPL ಅಥವಾ ಏನಪ್ಪಾ ಅಂತಂದ್ರೆ APL card ಪಡೆದುಕೊಳ್ಳಿ ಏನಪ್ಪಾ ಅಂತಂದ್ರೆ ಅರ್ಜಿ ಸಲ್ಲಿಸಿದವರಿಗೆ ನಿರಾಶೆಯಾಗಿತ್ತು. ಯಾಕಂತಂದ್ರೆ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ BPL card ವಿತರಣೆ ಏನಪ್ಪಾ ಅಂತಂದ್ರೆ ಸರ್ಕಾರ ಏನ್ ಮಾಡಿತ್ತು ಅಂತಂದ್ರೆ ಸ್ಥಗಿತಗೊಳಿಸಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ಇದುವರೆಗೆ ಅರ್ಜಿದಾರರಿಗೆ ಹೊಸ BPL ration card ಏನಪ್ಪಾ ಅಂತಂದ್ರೆ ವಿತರಣೆ ಮಾಡಿರಲಾಗಿರಲಿಲ್ಲ. ಇದೀಗ ರಾಜ್ಯ ಸರ್ಕಾರ ಹೊಸ ಅಪ್ಡೇಟ್ ನೀಡಿದ್ದು, ಈಗಾಗಲೇ ಸಲ್ಲಿಕೆಯಾಗಿರುವಂತಹ 3 ಲಕ್ಷಕ್ಕೂ ಅಧಿಕ ಅರ್ಜಿಗಳ ಏನಪ್ಪಾ ಅಂದ್ರೆ ಪರಿಶೀಲನೆ ಕೂಡ ನಡೆಸ್ತಾ ಇದ್ದಾರೆ. ಆಹಾರ ಇಲಾಖೆ ತಿಳಿಸಿರುವಂತೆ ಇಂತಹ ಅರ್ಜಿಗಳಲ್ಲಿ ಸುಮಾರು 20,000 ಅರ್ಜಿಗಳನ್ನು ಪರಿಶೀಲಿಸಿ ಅವುಗಳನ್ನು ಏನಪ್ಪಾ ಅಂತಂದ್ರೆ ಜನವರಿ ಅಂದ್ರೆ ಇದೇ ವಾರದಲ್ಲಿ ಮೊದಲ ವಾರದಲ್ಲಿಯೇ ನಿಮಗೆ ವಿತರಣೆ ಮಾಡಲು ನಿರ್ಧಾರವನ್ನು ಕೂಡ ಮಾಡಿದೆ. ರಾಜ್ಯದಲ್ಲಿ ಕೆಲವು ಪ್ರಮುಖ ಜಿಲ್ಲೆಗಳ ಫಲಾನುಭವಿ ಕುಟುಂಬಗಳು ಏನಪ್ಪಾ ಅಂತಾರೆ ಸದ್ಯದಲ್ಲಿಯೇ ಹೊಸ ration card ಪಡೆದುಕೊಳ್ಳಲಿವೆ ಅಂತ ಸರ್ಕಾರ ಸ್ಪಷ್ಟನೆ ಕೂಡ ನೀಡಿದೆ. ಓಕೆ ಸ್ನೇಹಿತರೆ, ಈಗಾಗಲೇ ಯಾರೆಲ್ಲ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಿದ್ರ ನೀವು ಆಹಾರ ಇಲಾಖೆ ಒಂದು ವೆಬ್ಸೈಟ್ಗೆ ಹೋಗಿಬಿಟ್ಟು ನಿಮ್ಮ ಒಂದು ಏನಪ್ಪಾ ಅಂತಂದ್ರೆ ರೇಷನ್ ಕಾರ್ಡ್ಗೆ ಸಲ್ಲಿಸಿರುವಂಥ ಅರ್ಜಿಯ ಸ್ಥಿತಿಯನ್ನು ಕೂಡ ತಿಳಿಬಹುದು. ನಿಮ್ಮ ಒಂದು ration card ಇದೆಯಾ ಅಥವಾ ಇಲ್ವಾ ಅನ್ನೋದನ್ನು ಕೂಡ ಅಲ್ಲಿ ನೋಡಬಹುದು. ಯಾಕೆಂತಂದ್ರೆ ಹೊಸ ಪಟ್ಟಿಯನ್ನು ಕೂಡ ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ. ಯಾರೆಲ್ಲ ಒಂದು ರೇಷನ್ ಕಾರ್ಡ್ಗೆ ಬಂದಿದ್ದ ಅಪ್ಡೇಟ್ಸ್ ಎಲ್ಲ ಇವಾಗ ಪಟ್ಟಿಯನ್ನು ಕೂಡ ರಿಲೀಸ್ ಮಾಡಿದ್ದಾರೆ ಆಹಾರ ಇಲಾಖೆ ಒಂದು ವೆಬ್ಸೈಟ್ನವರು. ಅಲ್ಲಿ ನೀವು ಹೋಗಿಬಿಟ್ಟು ಚೆಕ್ ಮಾಡ್ಬೋದು. ಓಕೆ ಸ್ನೇಹಿತರೆ, ಏನಪ್ಪಾ ಅಂದ್ರೆ 2.5 ವರ್ಷಗಳ ಏನಪ್ಪಾ ಅಂದ್ರೆ ಹಿಂದೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ರ ಅಂಥವರ ಲಿಸ್ಟ್ ಕೂಡ ಬಿಟ್ಟಿದ್ದಾರೆ. ಅಲ್ಲಿಂದ ನೀವು ಕೂಡ ಚೆಕ್ ಮಾಡಿಬಿಟ್ಟು ಇದರ ಒಂದು ಸದುಪಯೋಗನ ಪಡೆದುಕೊಳ್ಬೋದು.
ration card ಇತ್ತು ಅಂತಂದರೆ ಏನಪ್ಪಾ ಅಂತಂದರೆ ನಿಮಗೆ 5 ಲಕ್ಷ ರೂಪಾಯಿವರೆಗೆ ವೈದ್ಯಕೀಯ ಉಚಿತ ಸಹಾಯಧನ ಕೂಡ ಸಿಗುತ್ತೆ. ಹಾಗೆ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು ಅಥವಾ ಗೃಹ ಜ್ಯೋತಿ ಯೋಜನೆ ಆಗಿರ್ಬೋದು, ಇಂಥ ಹಲವಾರು ಸಬ್ಸಿಡಿ ಯೋಜನೆಗಳನ್ನು ಕೂಡ ಪಡೆದುಕೊಳ್ಳೋದಕ್ಕೆ ನಿಮಗೆ ಅನುಕೂಲವಾಗುತ್ತದೆ ಅಂತ ಹೇಳ್ಬೋದು. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಏನಾದರೂ ಡೌಟ್ಸ್ಗಳಿದ್ದರೆ ಕಮೆಂಟ್ ಮೂಲಕ ಕೇಳಿ, ಅದಕ್ಕೆ ನಾನು ಉತ್ತರ ಕೂಡ ಕೊಡ್ತೀನಿ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ.